ಎಲ್ಲರಿಗೂ ನಮಸ್ಕಾರ. ಇವತ್ತು ಯುಗಾದಿ ಹಬ್ಬದ ವಿಶೇಷವಾಗಿ ಬೇಳೆ ಹೋಳಿಗೆ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಕಣಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಗೋಧಿ ಹಿಟ್ಟು, ನಾನು ಅಲ್ಲಿ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನಾನಿಲ್ಲಿ ಮೈದಾ ಹಿಟ್ಟು ಬಳಸ್ತಾ ಇಲ್ಲ, ಚಿರೋಟಿ ರವೆ ಗೋಧಿ ಹಿಟ್ಟಿಂದನೇ ಚೆನ್ನಾಗಿ ಹೋಳಿಗೆ ಮಾಡ್ಕೋಬೋದು. ಇದಕ್ಕೆ ಒಂದು 1/4 ಸ್ಪೂನಷ್ಟು ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ನೀರು ಹಾಕಿ ಚೆನ್ನಾಗಿ ಹಿಟ್ಟನ್ನು ಕಲಸಿ ಸಾಫ್ಟಾಗಿ ಹಿಟ್ಟನ್ನು ನಾದ್ಕೋಬೇಕು. ಕಲಸುವಾಗನೇ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಹಾಕ್ತಾರೆ. ಅರಿಶಿನ ಹಾಕೋದು ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ಹಾಗೇನೂ ಮಾಡ್ಕೋಬೋದು. ಸ್ವಲ್ಪ ಕಲರ್ಗೋಸ್ಕರ ನಾನಿಲ್ಲಿ ಒಂದು ಚಿಟಿಕೆ ಅರಿಶಿನ ಹಿಟ್ಟಿಗೆ ಹಾಕಿ ಕಲಿಸ್ತಾ ಇದ್ದೀನಿ. ಈ ರೀತಿ ಹಿಟ್ಟನ್ನು ಚೆನ್ನಾಗಿ ಕೈಯಿಂದ ಮಿದ್ದಿ ಈ ರೀತಿ ಹಿಟ್ಟು ಸಾಫ್ಟ್ ಆಗೋವರೆಗೂ ಹಿಟ್ಟನ್ನು ನಾದ್ಕೊಳ್ಳಿ. ನಂತರ ಇದನ್ನು ಒಂದು ಅರ್ಧ ಗಂಟೆ ನೀರಿನಲ್ಲಿ ಹಾಕಿ ನೆನೆಯೋದಕ್ಕೆ ಬಿಡಿ. ನಾವು ಬೇಗ ನೆನೆಯುತ್ತೆ. ನಾವು ಹಾಗೆಯೇ ಎಲ್ಲ ಎಣ್ಣೆ ಹಚ್ಚಿ ಇದನ್ನು 1 ಗಂಟೆ ನೆನೆಸ್ಕೋಬೇಕಾಗುತ್ತೆ. ಸ್ವಲ್ಪ ಬೇಗ ನೆನೆಸ್ಕೋಬೇಕಂದ್ರೆ ಈ ರೀತಿ ನೀರೊಳಗೆ ಹಾಕಿಟ್ಟರೆ ಹಿಟ್ಟು ಕೂಡ ಬೇಗ ನೆನೆಯುತ್ತೆ. ಇವಾಗ ನಾನು ಇದು ಹಿಟ್ಟು ನೆನೆಯುವಷ್ಟರಲ್ಲಿ ನಾನು ಈ ಕಡೆ ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಒಂದು ಕುಕ್ಕರಲ್ಲಿ 1 ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಅಥವಾ ತೊಗರಿಬೇಳೆಯಿಂದನೂ ನಾವು ಒಬ್ಬಟ್ಟು ಮಾಡ್ಕೋಬೋದು. ನಾನಿಲ್ಲಿ ಕಡಲೆಬೇಳೆನ ಹಾಕಿ ಇವತ್ತು ಒಬ್ಬಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದೆರಡು ಸಲ ನೀರು ಹಾಕಿ ತೊಳೆದು ಕುಕ್ಕರ್ಗೆ ಬೇಳೆ ಎಷ್ಟು ಬೇಯೋದಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕಿ ಸ್ವಲ್ಪ 1 ಸ್ಪೂನಷ್ಟು ಎಣ್ಣೆ ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 3 ವಿಸಿಲ್ ಕೊಟ್ಟು ಬೇಳೆನ ಬೇಯಿಸ್ಕೋಬೇಕಾಗತ್ತೆ. ಇವಾಗ ನೋಡಿ, ಕುಕ್ಕರಲ್ಲಿ ನಾನು 3 ವಿಸಿಲ್ ಕೊಟ್ಟು ಬೇಳೆ ಕೂಡ ಬೆಂದಿದೆ. ಬೇಳೆ ಚೆನ್ನಾಗಿ ಬೆಂದಿದೆ ಎಲ್ಲ ಒಂದು ಸಲ ಚೆಕ್ ಮಾಡಿ ನಂತರ ಈ ಸ್ಟ್ರೈನರಲ್ಲಿ ಬೇಳೆನ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಇವಾಗ ಮತ್ತೆ ಅದೇ ಕುಕ್ಕರಿಗೆ ಬೇಳೆನ ಹಾಕಿ ಇದಕ್ಕೆ ಸ್ವಲ್ಪ ಸ್ಮ್ಯಾಶರಿಂದ ಬಿಸಿ ಇರುವಾಗಲೇ ಈ ರೀತಿ ಆಲೂಗಡ್ಡೆ ಸ್ಮ್ಯಾಶರ್ ಇರುತ್ತೆ ನೋಡಿ, ಅದರಿಂದ ಈ ರೀತಿ ಪ್ರೆಸ್ ಮಾಡಿಕೊಂಡು ಬೇಳೆನ ಚೆನ್ನಾಗಿ ಈ ರೀತಿ ನುಣ್ಣಗೆ ಮಾಡ್ಕೋಬೇಕಾಗುತ್ತೆ. ನಾನು ಮಿಕ್ಸರಲ್ಲಿ ಬೇಳೆ ಹೂರಣ ಮಾಡ್ತಾಯಿಲ್ಲ, ಸೊ ಅದಕ್ಕೋಸ್ಕರ ಈ ರೀತಿ ಫಸ್ಟೇ ಸ್ಮ್ಯಾಶರಲ್ಲಿ ಇದನ್ನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಮಿಕ್ಸರಲ್ಲಿ ಮಾಡ್ಕೊಳ್ಳೋದಾದರೆ ಈ ರೀತಿ ಏನು ಮಾಡೋದು ಬೇಡ, ಡೈರೆಕ್ಟ್ ನಾನು ಸ್ವಲ್ಪ ಸ್ವಲ್ಪ ಹೂರಣ ಇರೋದ್ರಿಂದ ನಾನು ಹಾಗೆ ಮಾಡಿ ತೋರಿಸ್ತಾ ಇರೋದು. ಇದು ಈಸಿಯಾಗಿ ಮಾಡ್ಕೋಬೋದು ಈ ರೀತಿ ಆದರೆ ನಿಮಗೆ ಹೂರಣ ಚೆನ್ನಾಗೂ ಬರುತ್ತೆ. ಸೊ ಇವಾಗ ನಾನು 1 ಕಪ್ ಬೇಳೆ ಮತ್ತು 1 ಕಪ್ ಬೆಲ್ಲ ಹಾಕ್ತಾಯಿದ್ದೀನಿ. ಸೊ ಆದರೆ ಸಿಹಿ ಕರೆಕ್ಟಾಗಿರುತ್ತೆ ಬೇಳೆ ಬೆಲ್ಲಗೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಂದು ಹಾಫ್ ಟೀ ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ, ಬಡೆ ಸೋಂಪು, ಅದನ್ನು ಕೂಡ ಹಾಕಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಬೇಳೆ ಬೆಲ್ಲ ಹಾಕಿದ್ಮೇಲೆ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮತ್ತೆ ಗ್ಯಾಸ್ ಫ್ಲೇಮ್ ಮೇಲಿಟ್ಟು ಇದನ್ನೊಂದು 5 ನಿಮಿಷ ನೀರೆಲ್ಲ ಹೋಗೋವರೆಗೂ ಇದನ್ನು ಡ್ರೈ ಮಾಡ್ಕೋಬೇಕು. ಈ ರೀತಿ ನೋಡಿ, ಬೇಳೆದಾಗ ಬೆಲ್ಲ ಹಾಕ್ತೀವಿ ನೋಡಿ, ಮತ್ತೆ ಅದು ಬೆಲ್ಲ ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಒಂದು 5 ನಿಮಿಷ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕೈ ಆಡಿಸ್ತಾ ಈ ರೀತಿ ಮಿಕ್ಸ್ ಮಾಡ್ತಾ ಇದನ್ನು ಬೇಳೆನ ಗಟ್ಟಿ ಆಗೋವರೆಗೂ ಒಂದು 5 ನಿಮಿಷ ಇದೇ ರೀತಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ನೀರೆಲ್ಲ ಹೋಗಿ ಹೂರಣ ಚೆನ್ನಾಗಿ ಗಟ್ಟಿ ಆಗಿಬರುತ್ತೆ ನೋಡಿ. ಆವಾಗ ನೋಡಿ ಈ ರೀತಿ ಆಗಬೇಕು. ನೀರೆಲ್ಲ ಹೋಗಿದೆ. ಈಗ ನೋಡಿ ಆಲ್ಮೋಸ್ಟ್ ಹೂರಣ ರೆಡಿಯಾಗಿದೆ. ಇಷ್ಟಾದರೆ ಸಾಕು. ಈ ಸ್ಟೇಜಲ್ಲಿ ನೀವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ನಂತರ ಇದನ್ನು ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೋದು. ಮಿಕ್ಸರಲ್ಲಿ ಮಾಡ್ಕೊಳ್ಳೋದಾದರೆ ನೀವು ಮಿಕ್ಸರಲ್ಲಿ ಹಾಕಿ ಮಾಡಿ. ನಾನಿವತ್ತು ಡಿಫ್ರೆಂಟಾಗಿ ಈ ರೀತಿ ದಪ್ಪ ಹೋಲ್ಸಿರೋ ಜಲ್ಡಿ ಬರುತ್ತೆ ನೋಡಿ, ಅದರಲ್ಲಿ ಹಾಕಿ ಹೂರಣ ಎಲ್ಲ ಗ್ಲಾಸಿಂದ ಇದನ್ನು ಈ ರೀತಿ ಫ್ಲ್ಯಾಟಲ್ಲಿ ಪ್ರೆಸ್ ಮಾಡಿಕೊಂಡು ಗ್ಲಾಸಿಂದ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಕೆಳಗಡೆ ಚೆನ್ನಾಗಿ ಸ್ಮೂತಾಗಿರೋ ಹೂರಣ ರೆಡಿ ಆಗುತ್ತೆ. ನಮಗೆ ಬೇಗ ಕೂಡ ಆಗುತ್ತೆ. ಮಿಕ್ಸರಲ್ಲಿ ಕೂಡ ಮಾಡೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ನೋಡಿ, ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಹೂರಣ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಕೈಯಿಂದ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಗೊತ್ತಾಗ್ತಾ ಇದೆ ಹೂರಣ ಎಷ್ಟು ಸಾಫ್ಟಾಗಿ ಸ್ಮೂತಾಗಿದೆ ಅಂತ. ಈ ರೀತಿ ಹೂರಣ ಎಷ್ಟು ನಮ್ಗೆ ಸ್ಮೂತಾಗಿರುತ್ತೆ ನೋಡಿ, ಹೋಳಿಗೆ ಕೂಡ ಅಷ್ಟೇ ಚೆನ್ನಾಗಿ ಬರೋದು. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಸಾಫ್ಟಾದ ಹೂರಣ ರೆಡಿಯಾಗಿದೆ. ಹೂರಣ ಚೆನ್ನಾಗಿ ರೆಡಿ ಆದರೆ ಹೋಳಿಗೆ ಒಂಚೂರು ಹರಿಯೋದಿಲ್ಲ. ಎಷ್ಟು ಚೆನ್ನಾಗಿ ತೆಳ್ಳಗೆ ನಾವು ಹೋಳಿಗೆನ ಮಾಡ್ಕೋಬೋದು. ಇವಾಗ ನೋಡಿ, ನಾವು ಒರಳಲ್ಲಿ ಕುಟ್ಟಿದಾಗ ಹೆಂಗೆ ಹೂರಣ ಇರುತ್ತೆ ನೋಡಿ, ಅದೇ ಥರ ಹೂರಣನ ರೆಡಿಯಾಗಿದೆ. ಇವಾಗ ಅರ್ಧ ಗಂಟೆ ಆಗಿದೆ. ನಾನೀಗ ಗೋಧಿ ಹಿಟ್ಟು ನೆನೆಯೋದಕ್ಕಿಟ್ಟು ಇವಾಗ ನೋಡಿ ನೆಂದಿರೋ ಗೋಧಿ ಹಿಟ್ಟನ್ನ ನೀರಿಂದ ತೆಗೆದು ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ಕೈಯಿಂದ ಮತ್ತೆ ನಾವು ಮಿದ್ಕೊಂಡು ಇದನ್ನು ಸಾಫ್ಟ್ ಮಾಡ್ಕೋಬೋದು ಕಣಕ. ಈ ರೀತಿ ಚೆನ್ನಾಗಿ ಒಂದು 2 ನಿಮಿಷ ಎಣ್ಣೆ ಹಚ್ಚಿ ಈ ರೀತಿ ಮತ್ತೆ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೋಬೇಕು. ನಾನಿಲ್ಲಿ ಮೈದಾ ಹಿಟ್ಟು ಬಳಸಿಲ್ಲ, ಸೊ ಅದಕ್ಕೆ ಗೋಧಿ ಹಿಟ್ಟು ರವೆ ಕೂಡ ನೋಡಿ ಎಷ್ಟು ಸ್ಟಿಕ್ಕಿನೆಸ್ ಆಗಿದೆ. ರವೆ, ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟಿಗೆ ಹಿಟ್ಟು ನಾವು ಎಷ್ಟು ಚೆನ್ನಾಗಿ ಕೈಯಿಂದ ನಾವು ಈ ರೀತಿ ಎಣ್ಣೆ ಹಚ್ಕೊಂಡು ನಾದ್ಕೋತೀವಿ ನೋಡಿ, ಸಾಫ್ಟಾಗಿ ಸ್ಮೂತಿಯಾಗಿ ಈ ರೀತಿ ನಾವು ಒಬ್ಬಟ್ಟೆಲ್ಲ ಮಾಡುವಾಗ ಹಿಟ್ಟು ಈ ರೀತಿ ಸ್ಮೂತಾಗಿ ಬರಬೇಕು. ಎಳೆದ್ರೆ ಇದು ನೋಡಿ ಸ್ಟಿಕ್ಕಿನೆಸ್ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಎಳೆದ್ರೆ ಈ ರೀತಿ ಮೇಲ್ಕಡೆವರೆಗೂ ಬರಬೇಕು, ಆವಾಗಲೇ ಒಬ್ಬಟ್ಟು ಕರೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಬಾಳೆ ಎಲೆ ತೊಗೊಂಡಿದ್ದೀನಿ. ಬಾಳೆ ಎಲೆ, ಬಟರ್ ಪೇಪರು ನಿಮಗೆ ಒಬ್ಬಟ್ಟು ಮಾಡೋಕ್ಕೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೆ. ನಮ್ಮ ಊರ ಕಡೆ ಎಲ್ಲ ಹೋಳಿಗೆ ಮಾಡೋದಕ್ಕೇ ಅಂತ ಒಂದು ತಗಡು ಶೀಟ್ ಸಿಗುತ್ತೆ, ಅದ್ರ ಮೇಲೇ ಹೋಳಿಗೆ ಮಾಡ್ತಾರೆ. ಸೊ ಅದು ಇದ್ದರೆ ಅದನ್ನು ಕೂಡ ಬಳಸಿ, ಅದು ಚೆನ್ನಾಗಿ ಬರುತ್ತೆ ಹೋಳಿಗೆ ಅದ್ರ ಮೇಲೆ. ಇವಾಗ ನಾನು ಸ್ವಲ್ಪ ಕಣಕನ ತೊಗೊಂಡು ಕೈಯಿಂದ ಈ ರೀತಿ ಸಾಫ್ಟ್ ಮಾಡಿಕೊಂಡು ಇದನ್ನು ರೌಂಡಾಗಿ ಈ ರೀತಿ ಶೇಪ್ ಮಾಡಿಕೊಂಡು ಹೂರ್ಣನ ಮಧ್ಯದಲ್ಲಿಟ್ಟು ಸ್ಟಫ್ ಮಾಡ್ಕೊಳ್ಳಿ. ನಿಮಗೆ ಸ್ಟಫಿಂಗ್ ಮಾಡ್ಕೊಳ್ಳಿ ಈಸಿಯಾದ ಈ ಥರ ಬರಲಿಲ್ಲ ಅಂದರೆ ಕೆಳಗಡೆ ಇಟ್ಟು ಕೂಡ ಅದನ್ನು ಕ್ಲೋಸ್ ಮಾಡಿಕೊಂಡ್ರೆ ನೋಡಿ ಈ ರೀತಿ ಎಣ್ಣೆ ಹಚ್ಚಿ ಚೆನ್ನಾಗಿ ಕ್ಲೋಸ್ ಮಾಡಿಕೊಂಡು ಎಕ್ಸ್ಟ್ರಾ ಹಿಟ್ಟಿದ್ದರೆ ಅದನ್ನು ತೆಗೆದು ಸ್ಟಫಿಂಗ್ ಮಾಡ್ಕೋಬೇಕು. ನಂತರ ಕೈಯಿಂದ ಎಲ್ಲ ಕಡೆ ಹೂರ್ಣನ ಈಕ್ವಲ್ ಆಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಂತರ ಎಣ್ಣೆ ಹಚ್ಚಿ ಲಟ್ಟಣಿಗೆಯಿಂದ ತೆಳುವಾಗಿ ಹೋಳಿಗೆನ ಲಟ್ಟಿಸಿ ಕೂಡ ಮಾಡ್ಕೊಳ್ಳಿ. ಕೈಯಿಂದನೇ ನೀವು ಸ್ಪ್ರೆಡ್ ಮಾಡ್ಕೋತೀರಂದರೆ ಕೈಯಿಂದನೂ ಕೂಡ ಸ್ಪ್ರೆಡ್ ಮಾಡ್ಕೋಬೋದು. ಆದರೆ ನಮ್ಮ ಊರ ಕಡೆ ಎಲ್ಲ ಈ ರೀತಿ ಬೆಳವಣಿಗೆಯಿಂದನೇ ಲಟ್ಟಿಸಿ ಮಾಡ್ತಾರೆ. ತುಂಬ ತೆಳುವಾಗಿ ಹೋಳಿಗೆ ಮಾಡ್ಕೋಬೋದು. ಮತ್ತು ನಾವು ಒಂಚೂರು ಹೋಳಿಗೆ ಸ್ಟಫಿಂಗ್ ಹೊರಗಡೆ ಬರಲ್ಲ, ಮತ್ತು ಒಂಚೂರು ಹೋಳಿಗೆ ಹರಿಯೋದಿಲ್ಲ. ಎಷ್ಟು ನಮಗೆ ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ದೊಡ್ಡ ಸೈಜಿಗೆ ನಾವು ಹೋಳಿಗೆನ ಮಾಡ್ಕೋಬೋದು. ನೋಡಿ, ಈ ರೀತಿ ರೌಂಡಕ್ಕೆ ನಿಧಾನವಾಗಿ ಇದನ್ನು ಲಟ್ಟಿಸ್ಬೇಕು. ನೋಡಿ, ಇಷ್ಟ ಆಗಿದೆ. ನಾನೀಗ ತವ ಮೇಲೆ ಬಾಳೆ ಎಲೆ ಸಮೇತನೇ ತವ ಮೇಲೆ ಹಾಕಿ ಇದನ್ನು ನಿಧಾನವಾಗಿ ಎಲೆನ ತೆಗೆದುಬಿಡಬೇಕು.
ನೋಡಿ, ಹೋಳಿಗೆ ಬೇಯಿಸುವಾಗ ಕೂಡ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ತುಂಬ ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಸ್ವಲ್ಪ ಇದನ್ನು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸೈಡು ಬೆಂದ ಮೇಲೆ ಇನ್ನೊಂದು ಸೈಡು ತಿರುಗಿಸಿ ಹಾಕ್ಕೊಳ್ಳಿ. ಎರಡು ಕಡೆ ಕೆಂಪಗಾಗೋವರೆಗೂ ಹೋಳಿಗೆನ ಬೇಯಿಸ್ಕೊಂಡ್ರೆ ತುಂಬಾ ಸಖತ್ ಸಾಫ್ಟಾಗಿರೋ ಬೇಳೆ ಹೋಳಿಗೆ ರೆಡಿಯಾಗುತ್ತೆ. ನೋಡಿ, ಇವಾಗ ಎರಡು ಕಡೆ ಬೆಂದಿದೆ. ಇಷ್ಟು ರೀತಿ ಆಗಬೇಕು. ತುಂಬಾ ಸಾಫ್ಟಾಗಿ ಬರುತ್ತೆ ಈ ರೀತಿ ಹೋಳಿಗೆ. ಹೋಳಿಗೆ ಬೇಯಿಸುವಾಗನೂ ಅಷ್ಟೇ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಎರಡು ಕಡೆ ಕೆಂಪಾಗೋವರೆಗೂ ಚೆನ್ನಾಗಿ ಬೇಯಿಸಿ. ಇವಾಗ ನೋಡಿ, ಇದು ಆಗಿದೆ. ನಾನಿಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹೋಳಿಗೆ, ಸ್ಮೂತಾಗಿ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಸಾಫ್ಟಾಗಿ ಬಂದಿದೆ ಅಂತ. ಮೊದಲನೇ ಟೈಮ್ ಹೋಳಿಗೆ ಮಾಡೋರು ಕೂಡ ಈ ಮೆಥಡಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಮಾಡ್ಕೋಬೋದು. ಒಂಚೂರು ಹೋಳಿಗೆ ಹರಿಯೋದಿಲ್ಲ. ಮತ್ತು ಎಷ್ಟು ಚೆನ್ನಾಗಿ ನಾವು ತೆಳ್ಳಗೆ ಹೋಳಿಗೆನ ಮಾಡ್ಬೋದಂತ ನೋಡಿ. ಈ ರೀತಿ ಬಿಸಿ ಬಿಸಿಯಾದ ಹೋಳಿಗೆ ಅದ್ರ ಮೇಲೆ ಒಂದು ಸ್ಪೂನು ತುಪ್ಪನ ಹಾಕಿ ಟೇಸ್ಟ್ ಮಾಡ್ತಾಯಿರಿ, ಸೂಪರಾಗಿರುತ್ತೆ ರುಚಿ ಅಂತೂ. ನೋಡಿದ್ರಲ್ಲ ಫ್ರೆಂಡ್ಸ್, ಹೋಳಿಗೆ ಫಸ್ಟ್ ಟೈಮ್ ಹೋಳಿಗೆ ಮಾಡೋರು ಕೂಡ ಈ ರೀತಿ ಸಿಂಪಲ್ ಮೆಥಡಲ್ಲಿ ಸುಲಭವಾಗಿ ಹೋಳಿಗೆನ ಮಾಡ್ಕೋಬೋದಂತ. ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ರೆಸಿಪಿಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.